ರಾಜ್ಯದಲ್ಲಿ ಅತ್ಯಂತ ಕುತೂಹಲ ಕೆರಳಿಸಿರುವಂತಹ ವಿಧಾನಸಭಾ ಉಪಚುನಾವಣೆ ಯಾವುದು ಅಂತ ಹೇಳಿದ್ರೆ ಅದು ಚನ್ನಪಟ್ಟಣ ವಿಧಾನಸಭಾ ಉಪಚುನಾವಣೆ. ಅದರಲ್ಲೂ ಕೂಡ ಕಾಂಗ್ರೆಸ್ನ ಅಭ್ಯರ್ಥಿ CP Yogeshwar ಅವರು ಮಾಧ್ಯಮಗಳಿಗೆ ಕೊಟ್ಟಂಥ ಹೇಳಿಕೆಗಳ ಬಳಿಕ ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಹಾಗೆ ಕುತೂಹಲ ಇನ್ನಷ್ಟು ಜಾಸ್ತಿಯಾಗಿದೆ. ಸ್ವತಃ ಕಾಂಗ್ರೆಸ್ನ ಅಭ್ಯರ್ಥಿ CP Yogeshwar ಅವರೇ ತಾವು ಈ ಚುನಾವಣೆಯಲ್ಲಿ ಸೋಲಬಹುದು, ಸೋಲುವಂತಹ ಸಾಧ್ಯತೆಗಳಿದೆ, ಒಕ್ಕಲಿಗರ ಮತಗಳು ಸಂಪೂರ್ಣವಾಗಿ JDSನ ಕಡೆಗೆ ಹೋಗಿರುವಂತಹ ಸಾಧ್ಯತೆಗಳಿವೆ, ಮುಸಲ್ಮಾನ ಮತಗಳು ನಮ್ಮ ಕಡೆಗೆ ಬಂದಿರುವ ಸಾಧ್ಯತೆ ಇದೆ ಎನ್ನುವಂತಹ ಮಾತುಗಳನ್ನು ಆಡಿದರು. ಯೋಗೇಶ್ವರ್ ಅವರ ಹೇಳಿಕೆಗಳ ಬಳಿಕ ಚನ್ನಪಟ್ಟಣದಲ್ಲಿ ಕಾಂಗ್ರೆಸ್ ಸೋತೇ ಬಿಟ್ಟಿದೆ ಎನ್ನುವಂಥ ಅರ್ಥದಲ್ಲಿ ಮಾಧ್ಯಮಗಳು ಕೂಡ ವರದಿಯನ್ನು ಪ್ರಸಾರ ಮಾಡ್ತಾ ಇವೆ. ಹಾಗಾದರೆ ಚನ್ನಪಟ್ಟಣದಲ್ಲಿ ಫಲಿತಾಂಶ ಏನಾಗಬಹುದು? ಈಗಾಗಲೇ ನಾವು ಅಂದರೆ ಪ್ರತಿಕ್ಷಣ ಡಿಜಿಟಲ್ ಮೀಡಿಯಾ ಚನ್ನಪಟ್ಟಣ ವಿಧಾನಸಭಾ ಉಪಚುನಾವಣೆಗೆ ಸಂಬಂಧಪಟ್ಟ ಹಾಗೆ ತನ್ನ ಮೊದಲ ಸಮೀಕ್ಷೆಯನ್ನು ಪ್ರಕಟಿಸಿದೆ. ಆ ಸಮೀಕ್ಷೆ ಇರುವಂಥದ್ದು ಗ್ಯಾರಂಟಿ ಯೋಜನೆಗಳ ಆಧಾರದಲ್ಲಿ, ಯಾವ ರೀತಿ ಗ್ಯಾರಂಟಿ ಯೋಜನೆಗಳ ಕಾರಣಕ್ಕೋಸ್ಕರ ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರದಲ್ಲಿ ಮತಗಳು ಸ್ವಿಂಗ್ ಆಗಿರಬಹುದು ಎನ್ನುವಂತಹ ಹಿನ್ನೆಲೆಯಲ್ಲಿ ಈಗ ನಾವು ನಮ್ಮ ಎರಡನೆಯ ಸಮೀಕ್ಷೆಯಲ್ಲಿ ಜಾತಿ ಲೆಕ್ಕಾಚಾರದ ಆಧಾರದ ಮೇಲೆ ಸಮೀಕ್ಷೆಯನ್ನು ಹೇಳ್ತಾ ಇದ್ದೀವಿ. ಚನ್ನಪಟ್ಟಣ ಒಕ್ಕಲಿಗ ಪ್ರಾಬಲ್ಯ ವಿಧಾನಸಭಾ ಕ್ಷೇತ್ರ. ಚನ್ನಪಟ್ಟಣದಲ್ಲಿರುವಂತಹ ಒಕ್ಕಲಿಗ ಮತದಾರರ ಸಂಖ್ಯೆ 1,05,000, ದಲಿತ ಮತದಾರರ ಸಂಖ್ಯೆ 38,000, ಮುಸಲ್ಮಾನ ಮತದಾರರ ಸಂಖ್ಯೆ 28,000, ಕುರುಬ ಮತದಾರರ ಸಂಖ್ಯೆ 12,000, ST ಮತದಾರರ ಸಂಖ್ಯೆ 6,000, ಇತರೆ OBC ಮತದಾರರ ಸಂಖ್ಯೆ 42,000ದಷ್ಟಿದೆ. ಸೊ ಚನ್ನಪಟ್ಟಣದ ಒಟ್ಟು 2,32,000ಕ್ಕೂ ಅಧಿಕ ಮಂದಿ ಮತದಾರರ ಪೈಕಿ ಅತ್ಯಧಿಕ ಪ್ರಮಾಣದಲ್ಲಿರುವಂಥದ್ದು ಒಕ್ಕಲಿಗ ಮತದಾರರು. ನಾವು ಚನ್ನಪಟ್ಟಣದಲ್ಲಿ ಕಲೆ ಹಾಕಿದಂತಹ ಮಾಹಿತಿಯ ಪ್ರಕಾರ ಚನ್ನಪಟ್ಟಣದಲ್ಲಿ ಈ ಬಾರಿ ಅತ್ಯಧಿಕ ಪ್ರಮಾಣದಲ್ಲಿ ಒಕ್ಕಲಿಗ ಮತದಾರರು ತಮ್ಮ ಹಕ್ಕನ್ನು ಚಲಾವಣೆ ಮಾಡಿದ್ದಾರೆ. ಕಳೆದ ಬಾರಿಗೆ ಹೋಲಿಸಿದರೆ, ಅಂದರೆ ಕಳೆದ ವರ್ಷ ನಡೆದಂತಹ ವಿಧಾನಸಭಾ ಚುನಾವಣೆಗೆ ಹೋಲಿಸಿದರೆ ಈ ಬಾರಿ ಚನ್ನಪಟ್ಟಣದಲ್ಲಿ ಒಕ್ಕಲಿಗ ಮತದಾರರ ಮತದಾನ ಪ್ರಮಾಣ ಸುಮಾರು 5,000ದಷ್ಟು ಹೆಚ್ಚಳ ಆಗಿರುವ ಬಗ್ಗೆ ವರದಿ ಲಭ್ಯ ಆಗಿದೆ. ಸೊ ಒಕ್ಕಲಿಗ ಮತದಾರರ ಪೈಕಿ ಅತ್ಯಧಿಕ ಪ್ರಮಾಣದಲ್ಲಿ ಈ ಬಾರಿ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ವೋಟು ಚಲಾವಣೆ ಆಗಿರುವಂಥ ಸಾಧ್ಯತೆ ಇದೆ. ಅಂದರೆ ಸುಮಾರು 70,000ದಷ್ಟು ಮತಗಳು, ಒಕ್ಕಲಿಗ ಮತಗಳು ಕುಮಾರಸ್ವಾಮಿಯವರ ಪರ ಟಿಲ್ಟ್ ಆಗಿರುವಂತಹ ಸಾಧ್ಯತೆ ಇದೆ. ಯೋಗೇಶ್ವರ್ ಅವರಿಗೆ ಸುಮಾರು 30,000ದಷ್ಟು ಮತಗಳು ಬಂದಿರುವಂತಹ ಸಾಧ್ಯತೆ ಇದೆ ಎನ್ನುವಂಥ ಲೆಕ್ಕಾಚಾರವನ್ನು ನಾವು ನಡೆಸಿರುವಂತಹ ಅಂದಾಜಿನಲ್ಲಿ ಸಿಕ್ಕಿರುವಂಥದ್ದು. ಇನ್ನು ದಲಿತ ಮತದಾರರ ಪೈಕಿ 38,000 ಒಟ್ಟು ಮತದಾರರು ಇರುವಂಥದ್ದು. ದಲಿತ ಮತದಾರರ ಪೈಕಿ ಅತ್ಯಧಿಕ ಪ್ರಮಾಣದಲ್ಲಿ ಈ ಬಾರಿ ದಲಿತ ಮತಗಳು ಕಾಂಗ್ರೆಸ್ನ ಕಡೆಗೆ ಟಿಲ್ಟ್ ಆಗಿವೆ. ಕಾಂಗ್ರೆಸ್ನ ಕಡೆಗೆ ಟಿಲ್ಟ್ ಆಗಿವೆ. ಇದು ಕಾಂಗ್ರೆಸ್ಗೆ ಪ್ಲಸ್ ಪಾಯಿಂಟ್. ಒಂದು ಕಡೆ ಒಕ್ಕಲಿಗ ಮತಗಳು JDSನ ಕಡೆಗೆ ಸಂಪೂರ್ಣವಾಗಿ ಟಿಲ್ಟ್ ಆಗಿದ್ದರೆ, ಇನ್ನೊಂದು ಕಡೆ ದಲಿತ ಮತಗಳು ದೊಡ್ಡ ಪ್ರಮಾಣದಲ್ಲಿ ಕಾಂಗ್ರೆಸ್ನ ಕಡೆಗೆ ಟಿಲ್ಟ್ ಆಗಿದೆ. ಇನ್ನು ಮುಸಲ್ಮಾನ ಮತಗಳ ವಿಚಾರಕ್ಕೆ ಬಂದ ಹಾಗೆ ಮುಸಲ್ಮಾನ ಮತಗಳು ಕೂಡ ಎಬೌವ್ 90%, 90%ಕ್ಕಿಂತಲೂ ಜಾಸ್ತಿ ಪ್ರಮಾಣದಲ್ಲಿ ಕಾಂಗ್ರೆಸ್ನ ಕಡೆಗೆ ಟಿಲ್ಟ್ ಆಗಿವೆ ಈ ಬಾರಿ ಉಪಚುನಾವಣೆಯಲ್ಲಿ. ಮುಸಲ್ಮಾನ ಮತದಾರರು ಈ ಪ್ರಮಾಣದಲ್ಲಿ ಕಾಂಗ್ರೆಸ್ನ ಕಡೆಗೆ ಈ ಬಾರಿ ಮತವನ್ನು ಹಾಕಲಿಕ್ಕೆ ಕಾರಣವೇ ಕುಮಾರಸ್ವಾಮಿ ಅವರು. ಕಾರಣ ಏನು ಅಂತ ಹೇಳಿದ್ರೆ, ಕುಮಾರಸ್ವಾಮಿ ಅವರು 2023 ಅಂದರೆ ಕಳೆದ ವರ್ಷ ವಿಧಾನಸಭಾ ಚುನಾವಣೆ ನಡೆದ ಬಳಿಕ ಕುಮಾರಸ್ವಾಮಿ ಅವರು ಓಪನ್ ಸ್ಟೇಟ್ಮೆಂಟ್ ಅನ್ನು ಕೊಟ್ಟಿದ್ರು. ಮುಸಲ್ಮಾನರನ್ನು ನಂಬಿಕೊಂಡು ನಾನು ರಾಜಕೀಯ ಮಾಡ್ತಾ ಇಲ್ಲ, ನನಗೆ ಮುಸಲ್ಮಾನರ ಮತದ ಅವಶ್ಯಕತೆಯೇ ಇಲ್ಲ ಅಂಥೇಳಿ ಕುಮಾರಸ್ವಾಮಿ ಅವರು ಸ್ಟೇಟ್ಮೆಂಟನ್ನು ಕೊಟ್ಟಿದ್ದರು. ಹೀಗಾಗಿ ಸಹಜವಾಗಿಯೇ ಮುಸಲ್ಮಾನ ಮತದಾರರು ಕಾಂಗ್ರೆಸ್ನ ಕಡೆಗೆ ಟಿಲ್ಟ್ ಆಗಿದ್ದಾರೆ. ಇನ್ನು ದಲಿತ ಮತದಾರರ ವಿಚಾರಕ್ಕೆ ಬಂದಂತಹ ಸಂದರ್ಭದಲ್ಲೂ ಕೂಡ ಕುಮಾರಸ್ವಾಮಿ ಅವರು ವಿಧಾನಸಭಾ ಚುನಾವಣೆಯ ಬಳಿಕ ದಲಿತ ಸಂಘಟನೆಗಳ ಬಗ್ಗೆ ಟೀಕೆಯನ್ನು ಮಾಡಿದ್ದಾರೆ. ದಲಿತ ಸಂಘಟನೆಯ ಬಗ್ಗೆ ಟೀಕೆಯನ್ನು ಮಾಡಿದ್ದಾರೆ. ಮತ್ತು ಅಂಬೇಡ್ಕರ್ ಅವರನ್ನು ಒಂದು ಸಮುದಾಯಕ್ಕೆ ಸೇರಿದ ನಾಯಕ ಎನ್ನುವಂಥ ಬಿಂಬಿಸುವಂತಹ ಪ್ರಯತ್ನವನ್ನು ಕೂಡ ಕುಮಾರಸ್ವಾಮಿ ಅವರು ಮಾಡಿದರು. ಅದು ಕೂಡ ಸಹಜವಾಗಿ ಪರಿಣಾಮವನ್ನು ಬಿದ್ದಿದೆ. ಇನ್ನು ಕುರುಬ ಮತದಾರರ ಪೈಕಿ 12,000 ಕುರುಬ ಮತದಾರರು ಇರುವಂಥದ್ದು. ಕುರುಬ ಮತದಾರರು ಕೂಡ ದೊಡ್ಡ ಪ್ರಮಾಣದಲ್ಲಿ ಕಾಂಗ್ರೆಸ್ನ ಕಡೆಗೆ ವಾಲಿದ್ದಾರೆ. ಅದಕ್ಕೂ ಕೂಡ ಕಾರಣ ಕುಮಾರಸ್ವಾಮಿಯವರ ಸಿದ್ದರಾಮಯ್ಯ ದ್ವೇಷ. ಸಿದ್ದರಾಮಯ್ಯನವರ ದ್ವೇಷದ ಕಾರಣಕ್ಕಾಗಿಯೇ ಕುರುಬ ಮತದಾರರು ಚನ್ನಪಟ್ಟಣದಲ್ಲೂ ಕೂಡ ಕಾಂಗ್ರೆಸ್ನ ಕಡೆಗೆ ವಾಲಿದ್ದಾರೆ. ST ಮತಗಳು ಕೂಡ 6,000 ಮತಗಳಿರುವಂಥದ್ದು. 6,000 ಮತಗಳಲ್ಲಿ ದೊಡ್ಡ ಪ್ರಮಾಣದಲ್ಲಿ ಕಾಂಗ್ರೆಸ್ನ ಕಡೆಗೆ ಟಿಲ್ಟ್ ಆಗಿದೆ ಎನ್ನುವಂತಹ ಮಾಹಿತಿ ನಮಗೆ ಲಭ್ಯ ಆಗಿರುವಂಥದ್ದು ನಾವು ನಡೆಸಿದಂತಹ ಸಮೀಕ್ಷೆಯ ಪ್ರಕಾರ. ಇನ್ನು OBC ಮತದಾರರು ತಿಗಳ, ಬೆಸ್ತ ಸೇರಿದಂತೆ ಇತರೆ ಸಮುದಾಯದ ಮತಗಳು ಕೂಡ ದೊಡ್ಡ ಪ್ರಮಾಣದಲ್ಲಿ ಕಾಂಗ್ರೆಸ್ನ ಕಡೆಗೆ ಟಿಲ್ಟ್ ಆಗಿವೆ, JDSನ ಕಡೆಗೆ ಅಷ್ಟು ಪ್ರಮಾಣಕ್ಕೆ ಟಿಲ್ಟ್ ಆಗಿಲ್ಲ. ಹೀಗಾಗಿ ನಿಖಿಲ್ ಕುಮಾರಸ್ವಾಮಿ ಅವರು 1,05,000ದಷ್ಟು ಮತದಾರ ಇರುವಂತಹ ಒಕ್ಕಲಿಗ ಸಮುದಾಯದ ಅತಿ ಹೆಚ್ಚು ಮತಗಳನ್ನು ಪಡೆದಾಗಿಯೂ ಕೂಡ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಉಳಿದ ಸಮುದಾಯದ ಮತಗಳನ್ನು ಕ್ರೋಢೀಕರಣ ಮಾಡಿಕೊಳ್ಳಲಿಕ್ಕೆ, ಅವುಗಳನ್ನು ಸಮೀಕರಣ ಮಾಡಿಕೊಳ್ಳಲಿಕ್ಕೆ ಚನ್ನಪಟ್ಟಣ ಉಪಚುನಾವಣೆಯಲ್ಲಿ ಸಾಧ್ಯ ಆಗಿಲ್ಲ. ಸಾಧ್ಯ ಆಗಿಲ್ಲ. ಅದಕ್ಕೆ ಕಾರಣ ಕುಮಾರಸ್ವಾಮಿಯವರ ವರ್ತನೆಗಳಷ್ಟೇ. ನಿಖಿಲ್ ಕುಮಾರಸ್ವಾಮಿ ಅವರು ಒಂದು ವೇಳೆ ಚನ್ನಪಟ್ಟಣದಲ್ಲಿ ಸೋತ್ರೆ ಅದಕ್ಕೆ ದೂರ ಬೇಕಾಗಿರುವಂಥದ್ದು ನಿಖಿಲ್ ಕುಮಾರಸ್ವಾಮಿ ಅವರು ತಮ್ಮ ತಂದೆ ಮತ್ತು ತಮ್ಮ ತಾತ ಅವರನ್ನು ದೂರಬೇಕಾಗತ್ತೆ. ಸೊ ನಮ್ಮ ಅಂದಾಜಿನ ಪ್ರಕಾರ ನಿಖಿಲ್ ಕುಮಾರಸ್ವಾಮಿ ಅವರು ಸುಮಾರು 98ರಿಂದ 99 ಸಾವಿರದಷ್ಟು ಮತಗಳನ್ನು ಪಡೆದುಕೊಳ್ಬೋದು. 98ರಿಂದ 99 ಸಾವಿರದಷ್ಟು ಮತಗಳನ್ನು ಪಡೆದುಕೊಳ್ಬೋದು. ಯೋಗೇಶ್ವರ್ ಅವರು 1,05,000ದವರೆಗೆ ಮತಗಳನ್ನು ಪಡೆದುಕೊಳ್ಳುವಂಥ ಸೊ ನಮ್ಮ ಅಂದಾಜಿನ ಪ್ರಕಾರ ನಿಖಿಲ್ ಕುಮಾರಸ್ವಾಮಿ ಅವರು ಸುಮಾರು 97ರಿಂದ 98 ಸಾವಿರದಷ್ಟು ಮತಗಳನ್ನು ಪಡೆದುಕೊಳ್ಳುವಂತಹ ಸಾಧ್ಯತೆ ಇದೆ ಚನ್ನಪಟ್ಟಣ ವಿಧಾನಸಭೆಯ ಉಪಚುನಾವಣೆಯಲ್ಲಿ. CP Yogeshwar ಅವರು 99,000ದಿಂದ 1,04,000ದವರೆಗೆ ಮತಗಳನ್ನು ಪಡೆದುಕೊಳ್ಳುವಂತಹ ಸಾಧ್ಯತೆ ಇದೆ ಚನ್ನಪಟ್ಟಣದಲ್ಲಿ. ಈ ಬಾರಿ ಚನ್ನಪಟ್ಟಣದಲ್ಲಿ ಯೋಗೇಶ್ವರ್ ಅವರ ಮತಗಳ ಪ್ರಮಾಣ ಜಾಸ್ತಿ ಆಗುವ 1 ಲಕ್ಷ ದಾಟುವಂತಹ ಸಾಧ್ಯತೆ ಇದೆ. ಸೊ ನಮ್ಮ ಅಂದಾಜಿನ ಪ್ರಕಾರ ಚನ್ನಪಟ್ಟಣದಲ್ಲಿ ಯೋಗೇಶ್ವರ್ ಅವರು ಸರಿಸುಮಾರು ಒಂದು 5,000 ಮತಗಳ ಅಂತರದಿಂದ ಗೆಲ್ಲಬಹುದು ಎನ್ನುವಂತಹ ಅಂಶವನ್ನು ನಾವು ನಡೆಸಿರುವಂತಹ ಸಮೀಕ್ಷೆಯಲ್ಲಿ ಸಿಗ್ತಾ ಇರುವಂತಹ ಮಾಹಿತಿ. 5,000 ಮತಗಳ ಅಂತರದಿಂದ ಯೋಗೇಶ್ವರ್ ಅವರು ಚನ್ನಪಟ್ಟಣದಲ್ಲಿ ಗೆಲ್ಲಬಹುದು. ಅಂದರೆ ಚನ್ನಪಟ್ಟಣದಲ್ಲಿ ಈ ಬಾರಿ ಯೋಗೇಶ್ವರ್ ಅವರಿಗೆ ಅಹಿಂದ ಗೆಲುವು ಸಿಗುವಂತಹ ಸಾಧ್ಯತೆ ಇದೆ. ಒಕ್ಕಲಿಗ ಸಮುದಾಯವನ್ನು ಹೊರತುಪಡಿಸಿ ಉಳಿದ ಸಮುದಾಯಗಳು ಕಾಂಗ್ರೆಸ್ನ ಪರವಾಗಿ, CP Yogeshwar ಅವರ ಪರವಾಗಿ ಚನ್ನಪಟ್ಟಣದಲ್ಲಿ ವರ್ಕ್ ಮಾಡಿವೆ, ಅವರ ಪರವಾಗಿ ನಿಂತಿವೆ ಎನ್ನುವಂತಹ ಅಂಕಿಅಂಶಗಳ ಹಿನ್ನೆಲೆಯಲ್ಲಿ ಚನ್ನಪಟ್ಟಣದಲ್ಲಿ ನಿಖಿಲ್ ಕುಮಾರಸ್ವಾಮಿ ಅವರಿಗೆ 5,000 ಮತಗಳಿಂದ ಸೋಲಾಗಬಹುದು. CP Yogeshwar ಅವರಿಗೆ 5,000 ಮತಗಳಿಂದ ಗೆಲುವಾಗಬಹುದು. CP ಯೋಗೇಶ್ವರ್ಗೆ ಈ ಬಾರಿ ಆಗಬಹುದಾದಂತಹ ಗೆಲುವು ಅದು ಅಹಿಂದ ಗೆಲುವಾಗಿರುವಂತಹ ಸಾಧ್ಯತೆ ಇದೆ. ಅಂದರೆ ಅಲ್ಪಸಂಖ್ಯಾತರು, ಹಿಂದುಳಿದ ವರ್ಗದವರು ಮತ್ತು ದಲಿತರು ಈ ಪ್ರಬಲ ಸಮುದಾಯಗಳ ಮತ ಸಮೀಕರಣದ ಕಾರಣದಿಂದಾಗಿ ಯೋಗೇಶ್ವರ್ ಅವರಿಗೆ ಗೆಲುವಾಗುವಂತಹ ಸಾಧ್ಯತೆ ಬಹುತೇಕ ನಿಚ್ಚಳ ಆಗ್ತಾ ಇದೆ. ಇನ್ನೊಂದು ಅಂಶವನ್ನು ಇಲ್ಲಿ ನಾವು ಹೇಳಲೇಬೇಕು. ಏನು ಅಂತ ಹೇಳಿದ್ರೆ, ಒಕ್ಕಲಿಗ ಸಮುದಾಯದ ಮತಗಳು ಕಳೆದ ವರ್ಷ ನಡೆದಂಥ ವಿಧಾನಸಭಾ ಚುನಾವಣೆಯಲ್ಲೂ ಕೂಡ ದೊಡ್ಡ ಪ್ರಮಾಣದಲ್ಲಿ ಕಾಂಗ್ರೆಸ್ಗೆ ಬಂದಿಲ್ಲ. ಅದು ಇನ್ಕ್ಲೂಡ್ ಹಳೆ ಮೈಸೂರು ಭಾಗದ ವಿಚಾರಕ್ಕೆ ಬಂದಾಗಿಯೂ ಕೂಡ 27%ರಿಂದ 30% ಒಳಗಡೆ ಒಕ್ಕಲಿಗ ಸಮುದಾಯದ ಮತಗಳು ಕಾಂಗ್ರೆಸ್ಗೆ ಬಂದಿರುವಂಥದ್ದು. ಹಂಗೆ ನೋಡೋಕ್ಕೋದ್ರೆ JDSನ ಬಳಿಕ JDS ಅತ್ಯಧಿಕ ಪ್ರಮಾಣದಲ್ಲಿ ಒಕ್ಕಲಿಗ ಸಮುದಾಯದ ಮತಗಳನ್ನು ಪಡೆದಿದೆ. ಅದಾದ ಬಳಿಕ ಅತಿ ಹೆಚ್ಚು ಒಕ್ಕಲಿಗ ಸಮುದಾಯವನ್ನು ಪಡೆದಿರುವಂಥ ಪಕ್ಷ ಯಾವುದು ಅಂತ ಹೇಳಿದ್ರೆ ಅದು BJP. ಆ ವಿಚಾರದಲ್ಲಿ ಒಕ್ಕಲಿಗ ಮತ ಗಳಿಕೆಯ ವಿಚಾರದಲ್ಲಿ BJP, Vokkaliga ಮತಗಳಿಕೆಯ ವಿಚಾರದಲ್ಲಿ ಕಾಂಗ್ರೆಸ್ಸು ಮೂರನೆಯ ಸ್ಥಾನದಲ್ಲಿದೆ. ಆದಾಗ್ಯೂ ಕೂಡ ಯಾಕೆ ಹಳೆ ಮೈಸೂರು ಭಾಗದಲ್ಲಿ ಕಾಂಗ್ರೆಸ್ನ ಶಕ್ತಿ ಪ್ರದರ್ಶನ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ತುಂಬ ಚೆನ್ನಾಗಿ ಆಯಿತು ಅಂತ ಹೇಳಿದ್ರೆ ಅದಕ್ಕೆ ಕಾರಣ ಅಹಿಂದ ಮತಗಳ ಸಮೀಕರಣ ಆಗಿರುವಂಥದ್ದು. ಹೀಗಾಗಿ ಒಕ್ಕಲಿಗ ಮತ ಬರದೇ ಹೋದರೂ ಕೂಡ ಅಹಿಂದ ಮತಗಳ ಕ್ರೋಢೀಕರಣ, ಅಹಿಂದ ಮತಗಳ ಸಮೀಕರಣದಿಂದಾಗಿ ಹಳೆ ಮೈಸೂರು ಭಾಗದಲ್ಲಿ ಫಾರ್ ಎಕ್ಸಾಂಪಲ್ ಮಂಡ್ಯ ಇರ್ಬೋದು, ಮೈಸೂರು ಇರ್ಬೋದು, ಚಾಮರಾಜನಗರ ಇರ್ಬೋದು, ಹಳೆ ಮೈಸೂರು ಭಾಗದ ಜಿಲ್ಲೆಗಳಲ್ಲಿ ಕಾಂಗ್ರೆಸ್ ತುಂಬ ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡಿದೆ. ಹಳೆ ಮೈಸೂರು ಭಾಗದ ಜಿಲ್ಲೆಗಳಲ್ಲಿ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ತುಂಬ ಚೆನ್ನಾಗಿ ಪ್ರದರ್ಶನ ನೀಡುವುದಕ್ಕೆ ಕಾರಣ ಆಗಿದ್ದೇ ಅಹಿಂದ ಮತಗಳ ಸಮೀಕರಣ. ಸೊ ಚನ್ನಪಟ್ಟಣದಲ್ಲೂ ಕೂಡ ಅದೇ ರೀತಿಯಾದಂತಹ ಬೆಳವಣಿಗೆಗಳು ಆಗಬಹುದು ಎನ್ನುವಂತಹ ಅಂಶವನ್ನು ನಮ್ಮ ಸಮೀಕ್ಷೆ, ಅಂದರೆ ಪ್ರತಿಕ್ಷಣ ಡಿಜಿಟಲ್ ಮೀಡಿಯಾ ನಡೆಸಿರುವಂತಹ ಸಮೀಕ್ಷೆ ಹೇಳ್ತಾ ಇದೆ.
ಅಲ್ಲಿಗೆ ಅಹಿಂದ ಮತಗಳ ಬೆಂಬಲದಿಂದ ಯೋಗೇಶ್ವರ್ ಅವರು 5,000 ಮತಗಳ ಅಂತರದಿಂದ ಚನ್ನಪಟ್ಟಣದಲ್ಲಿ ಗೆಲ್ಲುವಂತಹ ಸಾಧ್ಯತೆ ಕಾಣಿಸ್ತಾ ಇದೆ ನಮ್ಮ ಸಮೀಕ್ಷೆಯ ಪ್ರಕಾರ.